ಹೊಸಕೋಟೆ ತಾಲೂಕಿನ ನಂದಗುಡಿ ಗ್ರಾಮದಲ್ಲಿ ಬಿಡಿಸಿಸಿ ಬ್ಯಾಂಕ್ನ ನಂದಗುಡಿ ಶಾಖೆಯನ್ನು ಶಾಸಕ ಶರತ್ ಬಚ್ಚೇಗೌಡ, ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂಡಿ ವಿಜಯದೇವ್ ಸೇರಿದಂತೆ ಹಲವಾರು ಗಣ್ಯರು ಉದ್ಘಾಟನೆಯನ್ನ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬಿಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಪೂಜೆನ ಅಗ್ರಹಾರ ಕೃಷ್ಣಮೂರ್ತಿ, ನಿರ್ದೇಶಕರಾದ ಬಿವಿ ಸತೀಶ್ ಗೌಡ, ಮುತ್ಸಂದ್ರ ಬಾಬುರೆಡ್ಡಿ, ಸೋಮಶೇಖರ್ ರೆಡ್ಡಿ, ಪಿಎಂ ನಾಗರಾಜ್, ರಮೇಶ್ ಸೊನ್ನೇಗೌಡ, ಸಿಇಒ ಪುಂಡಲೀಕ ಎಲ್ ಸಾದುರೆ, ಬಮೂಲ್ ನಿರ್ದೇಶಕ ಎಲ್ ಎನ್ ಟಿ ಮಂಜುನಾಥ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ರಾಜಶೇಖರ್ ಗೌಡ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಬಿಡಿಸಿಸಿ ಬ್ಯಾಂಕ್ನ ನಂದಗುಡಿ ಶಾಖೆಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಬಿಡಿಸಿಸಿ ಬ್ಯಾಂಕ್ನಿಂದ ರೈತರಿಗೆ ಅಗತ್ಯವಾದ ಸಾಲ ಸೌಲಭ್ಯವನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತ ಸುಲಭವಾಗಿ ಕಡಿಮೆ ಬಡ್ಡಿ ದರದಲ್ಲಿ ನೀಡುತ್ತಿದ್ದು, ರೈತಾಪಿ ವರ್ಗ ಸದುಪಯೋಗ ಪಡಿಸಿಕೊಳ್ಳಬೇಕು. ಪ್ರಮುಖವಾಗಿ ಉಳ್ಳವರು ಠೇವಣಿಯನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡುವ ಬದಲಾಗಿ ಬಿಡಿಸಿಸಿ ಬ್ಯಾಂಕ್ ಸೇರಿದಂತೆ ಸಹಕಾರ ಸಂಘಗಳಲ್ಲಿ ಇಟ್ಟರೆ ರೈತರಿಗೂ ಸಹ ಸಾಕಷ್ಟು ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕಿನ ಎಸ್ಎಫ್ಸಿಎಸ್ ಸಂಘಗಳ ಅಧ್ಯಕ್ಷರುಗಳು ಹಾಗೂ ಬಿಡಿಸಿಸಿ ಬ್ಯಾಂಕ್ನ ಎಲ್ಲ ಸಿಬ್ಬಂದಿ ವರ್ಗ ಸೇರಿದಂತೆ ಹಿರಿಯ ಗಣ್ಯರಿಗೆ ಗೌರವ ಸಮರ್ಪಣೆಯನ್ನು ಇದೇ ವೇದಿಕೆಯಲ್ಲಿ ಮಾಡಲಾಯಿತು.
ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಒಂದು ಶಾಖೆಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಆಶೀರ್ವಾದ ಮಾಡಿ ಸಹಕಾರ ನೀಡಿದಿರ. ತಮ್ಮೆಲ್ಲರಿಗೂ ಕೂಡ ಹೊಸಕೋಟೆ ತಾಲೂಕಿನ ಎಲ್ಲಾ ಸಾರ್ವಜನಿಕರ ಪರವಾಗಿ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತು ಏನ್ ನಮ್ಗೆ ಸಂತೋಷ ಅಂತಂದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗಿರ್ಬೋದು, ನಗರ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಈ ಮೂರು ಜಿಲ್ಲೆಗಳಲ್ಲಿ ಕೂಡ ಯಾವುದೇ ಒಂದು ಭೇದ ಭಾವ ಇಲ್ಲದೆ, ಯಾವುದೇ ಕೂಡ ಒಂದು ವ್ಯತ್ಯಾಸ ಇಲ್ಲದೆ, ನಾವೆಲ್ಲರೂ ಕೂಡ ಒಂದೇ ಒಗ್ಗಟ್ಟಿನ ಒಂದು ಮನೋಭಾವದಲ್ಲಿ ಇವತ್ತೇನು B D C C bank ಕಾರ್ಯನಿರ್ವಹಣೆ ಮಾಡ್ಕೊಂತ ಬರ್ತಾ ಇದೆ. ಈ ರೀತಿಯಾದಂತ ಒಂದು ಸಮನ್ವಯತೆ ಇರ್ತಕ್ಕಂಥ ಒಂದು ಸಂಸ್ಥೆ ನಿಜವಾಗ್ಲೂ ನಾನೇ ನೋಡಿದ್ರಾದ್ರೆ ಪ್ರಪ್ರಥಮವಾಗಿ B D C C bank ಅಲ್ಲಿ ಇರ್ತಕ್ಕಂಥ ಇದೊಂದು ಮಂಡಳಿ ಏನಿದೆ, ಆ ಒಂದು ಮಂಡಳಿಯಲ್ಲಿ ನಾನು ನೋಡಿದ್ದೀನಿ ಅಂತೇಳಿ ಹೆಮ್ಮೆಯಿಂದ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ಕೊತೀನಿ. ಒಂದೇನಂದ್ರೆ ವಿಶೇಷವಾಗಿ ಹೇಳ್ತಾ ಇದ್ದಂಥದ್ದು ಮತ್ತೊಮ್ಮೆ ಒತ್ತಿ ಒತ್ತಿ ಅಂದ್ರೆ, B D C C bank ಯಾರ ಪರವಾಗಿ ಇವತ್ತು ನಿಂತಿದೆ ಅಂತಂದ್ರೆ, B D C C bank ಇವತ್ತು ರೈತರ ಪರವಾಗಿ ನಿಂತಿದೆ. ರೈತರ ಕಷ್ಟಗಳಿಗೆ, ಸುಖಗಳಿಗೆ, ಕಾರ್ಯಗಳಿಗೆ ಎಲ್ಲರ ಪರವಾಗಿ ಕೂಡ ಇವತ್ತು ಯಾವ್ದಾದ್ರೂ ಒಂದು ಸಂಸ್ಥೆ ಇದ್ರೆ ಅದು ನಮ್ಮ B D C C bank ಅಂತೇಳಿ ಒತ್ತು ಒತ್ತಿ ರವಿಯಣ್ಣವ್ರು ಹೇಳ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ವಿಜಯಣ್ಣವರು ಕೂಡ ಹೇಳಿದ್ರು, ಸೂಲಿಬೆಲೆ ಮತ್ತೆ ನಮ್ಮ ನಂದಗುಡಿ ಹೋಬ್ಳಿ ಯಾವ್ದ್ರಲ್ಲಿ ನಾವು ಒಳ್ಳೆ ಹೆಸರನ್ನ ಪಟ್ಕೊಂಡಿದೀವಿ, ಅಲ್ಲಿ ಯಾವ್ದ್ರಲ್ಲಿ ನಾವು ಮುಂದೆ ಇದೀವಿ ಅಂತಂದ್ರೆ ಹೈನುಗಾರಿಕೆ ಮತ್ತೆ ರೇಷ್ಮೆ ಅಂತೇಳಿ. ಹೈನುಗಾರಿಕೆ ಮತ್ತೆ ರೇಷ್ಮೆಯಲ್ಲಿ ಇವತ್ತು ಒಂದು ವಿಜಯಣ್ಣವ್ರು ಹೇಳ್ದಂಗೆ ಹೈನುಗಾರಿಕೆಯಲ್ಲಿ ಪಶು ಸಾಕಾಣಿಕೆಯ ಸಂಖ್ಯೆ ಕಡಿಮೆ ಆದ್ರೂ ಕೂಡ ಹಾಲಿನ ಪ್ರಮಾಣ ಇವತ್ತು ತಾಲೂಕಲ್ಲಿ ಜಾಸ್ತಿನೇ ಆಗ್ತಾ ಇದೆ. ಅಂದ್ರೆ ಎಲ್ಲರೂ ಕೂಡ ವೈಜ್ಞಾನಿಕವಾಗಿ ನಮ್ಮಲ್ಲಿರ್ತಕ್ಕಂಥ ಹೈನುಗಾರಿಕೆ ಮಾಡ್ತಾ ಇರ್ತಕ್ಕಂಥ ರೈತರು.
ವೈ- ವೈಜ್ಞಾನಿಕವಾಗಿ ಮಾಡ್ತಾ ಇರ್ತಕ್ಕಂಥ ನಮ್ಮ ರೈತರು ಇವತ್ತು ರಾಸುಗಳ ಸಂಖ್ಯೆ ಕಡಿಮೆ ಆದ್ರೂ ಕೂಡ ಹಾಲಿನ ಪ್ರಮಾಣ ಜಾಸ್ತಿನೇ ಆಗ್ತಾ ಇದೆ ಹೋಗ್ತಾ ಇದೆ. ಪ್ರಮಾಣ ಒಂದೇ ಅಲ್ಲದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪೂರ್ತಿ ಗುಣಮಟ್ಟದಲ್ಲಿ ಅಗ್ರಸ್ಥಾನದಲ್ಲಿ ನಿಂತಿರ್ತಕ್ಕಂಥ ಕ್ಷೇತ್ರ ನಮ್ಮ ಹೊಸಕೋಟೆ ಕ್ಷೇತ್ರ ಅಂತೇಳಿ ಇವತ್ತು ಹೆಮ್ಮೆಯಿಂದ ಇವತ್ತು ನಾನು ಹೇಳ್ಕೊಳ್ಳುವಂತ ಒಂದು ಹೆಮ್ಮೆ ಇವತ್ತು ಹೆಗ್ಗಳಿಕೆ ನಮ್ದಾಗಿದೆ. ನಮ್ಮ ತಾಲೂಕಲ್ಲಿ ದಳಸ್ಗೆರೆಯಿಂದ ಹಿಡಿದು ಆ ಕಡೆ ಬಾರ್ಡರ್ ಇರ್ತಕ್ಕಂಥ ನಮ್ಮ ಶಿವನ್ಪುರ, ಸಿದ್ದನ್ಪುರ ಆಗಿರ್ಬೋದು, ಇರ್ತಕ್ಕಂಥ ಒಂಬತ್ತು ಪ್ಯಾಕ್ಸ್ಗಳಲ್ಲಿ ಕೂಡ ಏನ್ ನಮ್ಮಲ್ಲಿರ್ತಕ್ಕಂಥ ಸದಸ್ಯರು, ಆಡಳಿತ ಮಂಡಳಿಗಳಿದ್ದಾರೆ, ನಿರ್ದೇಶಕರುಗಳಿದ್ದಾರೆ, ಒಳ್ಳೆ ಕೆಲಸ ಮಾಡಿ ನಮ್ಮ ಎಲ್ಲಾ ಸಾರ್ವಜನಿಕರಿಗೂ ಕೂಡ ಲೋನ್ಗಳ ಸೌಲಭ್ಯನ ಮಾಡಿಕೊಟ್ಟು ಹೆಮ್ಮೆಯಿಂದ ರವಿಯಣ್ಣವ್ರು ಹೇಳ್ದಂಗೆ ಸನ್ಮಾನ್ಯ ಬಚ್ಚೇಗೌಡರ ಕಾಲದಿಂದ ಸೊಣ್ಣಪ್ಪನವರಾಗ್ತಂತ ಹಾದಿಯಿಂದ ಇವತ್ತು ನಾವು ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥ ಎಲ್ಲಾ ಪ್ಯಾಕ್ಸ್ಗಳಲ್ಲಿ ಕೂಡ ಇವತ್ತು ಕೂಡ ಲಾಭದಾಯಕವಾಗಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಶ್ರೇಯಸ್ಸು ಕೀರ್ತಿ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸಹಕಾರಿ ಬಂಧುಗಳಿಗೆ ಸೇರ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಸಹಕಾರಿ ಮಿತ್ರರು ತಾವೇನು ಕೆಲಸ ಮಾಡ್ತಾ ಇದೀರಾ ಒಂದ್ ಹೇಳ್ಬೇಕಂತಂದ್ರೆ ಮೈಕ್ರೋ ಫೈನಾನ್ಸಿನ ಹಾವಳಿನ ಕಳೆದ ಒಂದು ಎರಡು ಮೂರು ತಿಂಗಳಲ್ಲಿ ನಾವು ಸಾಕಷ್ಟು ನೋಡಿ, ಸಾಕಷ್ಟು ಮಾಧ್ಯಮಗಳಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸಿನ ಚರ್ಚೆಗಳು ಬಂದರೂ ಕೂಡ ಹೊಸಕೋಟೆ ತಾಲೂಕಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಹಕಾರಿ ವ್ಯವಸ್ಥೆಯಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥ ಸಾಲಗಳಲ್ಲಿ ರೈತರಿಗೆ ಬೆನ್ನೆಲುಬಾಗಿ ನಿಂತಿರೋದ್ರಲ್ಲಿ ನಮ್ಮಲ್ಲಿರ್ತಕ್ಕಂಥ ರೈತರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗದಿದ್ದಂಗೆ ನೋಡ್ಕೊಂಡಿರ್ತಕ್ಕಂಥ ಸಂಸ್ಥೆಗಳು ಯಾವ್ದಾದ್ರು ಇದ್ರೆ ನಮ್ಮಲ್ಲಿರ್ತಕ್ಕಂಥ ಎಸ್ ಎಫ್ ಸಿ ಎಸ್ಗಳು, ವಿ ಎಸ್ ಎಸ್ ಎನ್ಗಳು ತಾವೆಲ್ಲರೂ ಕೂಡ ನಿಂತು ರೈತರ ಬೆನ್ನೆಲುಬಾಗಿ ಇದ್ದು ಅವ್ರಿಗಿರ್ತಕ್ಕಂಥ ಪ್ರೋತ್ಸಾಹ, ಸಹಕಾರ, ಸಹಾಯ, ಧೈರ್ಯನ ತುಂಬಿಸಿ ಇವತ್ತು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಂದ ಇವತ್ತು ಸಂಸ್ಥೆ ತರ ಬೆಳ್ಕೊಂಡು ಬಂದು ಇಲ್ಲಿರ್ತಕ್ಕಂಥ ರೈತರೆಲ್ಲರೂ ಕೂಡ ಸಮೃದ್ಧಿಯಾಗಿದ್ದಾರೆ. ಕಡೆಯಲ್ಲಿ ಒಂದು ಮಾತೇನ್ ಹೇಳ್ಬೇಕಂದ್ರೆ, ವಿಜಯಣ್ಣ ಅವ್ರು ಹೇಳ್ದಂಗೆ ನಮ್ಮಲ್ಲಿ ಇವತ್ತು ಎಕರೆ ಲೆಕ್ಕದಲ್ಲೆಲ್ಲ ಭೂಮಿ, ಗುಂಟೆ ಲೆಕ್ಕದಲ್ಲೆಲ್ಲ ಹತ್ರ ಹತ್ರ ಅಡಿ ಲೆಕ್ಕದಲ್ಲಿ ಬೆಲೆ ಬಂದದ ಭೂಮಿ, ಇಂಚು ಅಡಿ ಲೆಕ್ಕದಲ್ಲಿ ಭೂಮಿ ಬಂದದೆ. ಅದರಿಂದ ಯಾರ್ಯಾರೆಲ್ಲ ಇದ್ದೀರಾ ಎಲ್ಲರೂ ಕೂಡ ತಾವು ಇರ್ತಕ್ಕಂಥ ಠೇವಣಿಗಳನ್ನ, ಡೆಪಾಸಿಟ್ಗಳನ್ನ ನಮ್ಮಲ್ಲಿರ್ತಕ್ಕಂಥ ಸಂಸ್ಥೆಗಳು, ರಾಜ್ಯದ ಸಂಸ್ಥೆಗಳಾಗಿರ್ತಕ್ಕಂಥ ವಿ ಎಸ್ ಎಸ್ ಎನ್ ಗಳಾಗಿರ್ಬೋದು, ಎಸ್ ಎಫ್ ಸಿ ಎಸ್ ಆಗಿರ್ಬೋದು, B D C C bank ಆಗಿರ್ಬೋದು, ಇಲ್ಲೆಲ್ಲ ಇಟ್ಟರು ಕೂಡ ತಮ್ಗೆ ಡಿಪಾಸಿಟ್ ಕೂಡ ಏನು ನ್ಯಾಷನಲೈಸ್ ಬ್ಯಾಂಕು, ರಾಷ್ಟ್ರೀಕೃತವಾದಂತಹ ಬ್ಯಾಂಕ್ಗಳೇನ್ ಕೊಡ್ತಾರೆ ಅದಕ್ಕಿಂತ ಜಾಸ್ತಿನೇ ಕೊಡ್ತಾರೆ. ಇಲ್ಲಿರ್ತಕ್ಕಂಥದ್ದು ತಮ್ಮ ಬ್ಯಾಂಕು, ತಮ್ಮ ಸಂಸ್ಥೆ, ನಾ ತಾವು ನಡೆಸ್ತಾ ಇರ್ತಕ್ಕಂಥದ್ದು. ಇವತ್ತು ನಾವು ನೋಡಿದೀವಿ, ಬೇರೆ ಬೇರೆ ಬ್ಯಾಂಕ್ಗಳಿಗೆ ಹೋದ್ರೆ ಎಲ್ಲ ಮ್ಯಾನೇಜರ್ ಯಾರಂದ್ರೆ ಯಾರೋ ಹಿಂದಿ ಮಾತಾಡೋನು, ಒಂದಿನ ನಾಗ್ಪುರದಿಂದ ಬಂದ್ರೆ ಇನ್ನೊಂದಿನ ನಾಗಾಲ್ಯಾಂಡ್ ಇಂದ ಬರ್ತಾರೆ, ಅವ್ರು ಯಾರು ಕೂಡ ಕನ್ನಡ ಮಾತಾಡೋರಿಲ್ಲ, ಹೋಗಿ ಕೇಳೋರಿಲ್ಲ. ಈ ಬ್ಯಾಂಕ್ಗಳಾದ್ರೆ ನಿಮ್ ಬ್ಯಾಂಕ್ಗಳು, ನೀವು ಆಯ್ಕೆ ಮಾಡ್ಕೊಂಡಂತ ನಿರ್ದೇಶಕರುಗಳು, ನೀವು ಪ್ರಶ್ನೆ ಮಾಡ್ಬೋದು. ಈ ಬ್ಯಾಂಕ್ಗಳಲ್ಲಿ ನೀವು ಠೇವಣಿ ಇಟ್ರೆ ನಿಮ್ಮ ಅಣ್ತಮ್ಮರು, ನಿಮ್ ಸುತ್ತಮುತ್ತ ಇರ್ತಕ್ಕಂಥವ್ರು, ನಿಮ್ಮ ನಮ್ಮ ವ್ಯವಸ್ಥೆಯಲ್ಲಿ ಇದಾಗ್ತದ್ ಬಿಟ್ರೆ ರಾಷ್ಟ್ರೀಕೃತವಾದಂತ ಸಂಸ್ಥೆಗಳಲ್ಲಿ ಹೋಗಿಟ್ರೆ ಎಲ್ಲ ಕೂಡ ಡೆಲ್ಲಿಗೆ, ಗುಜರಾತ್ಗೆ, ಬಾಂಬೆಗೆ, ಆ ಕಡೆಗೆ ಹೋಗ್ತದ್ ಬಿಟ್ರೆ ನಮ್ಮ ರಾಜ್ಯದಲ್ಲಿ ಯಾವುದೇ ಕೂಡ ಲಾಭಾಂಶ ಉಳಿಯಲ್ಲ. ಲಾಭಾಂಶ ನಮ್ಮ ಭಾಗದಲ್ಲಿ ಉಳಿಬೇಕು, ನಮ್ಗಿರ್ಬೇಕು ಅಂತಂದ್ರೆ ನಮ್ಮ ಒಂದು ಸಹಕಾರಿ ಸಂಸ್ಥೆಗಳು ಇವತ್ತೇನ್ ನಾವು ಕಟ್ಟಿ ಹೆಮ್ಮರವಾಗಿ ಬೆಳೆಸಿ ನಿಲ್ಸಿದೀವೋ ಈ ಸಂಸ್ಥೆಗಳಿಗೆ ತಾವು ಶಕ್ತಿನ ತುಂಬಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಮನವಿನ ಮಾಡ್ಕೊಳ್ತಾ, ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.